トムネス。 ಭಗವಂತನ ದರ್ಶನ ಮಾಡಿಕೊಂಡು ವೈಕುಂಠ ದ್ವಾರದ ಮೂಲಕ ಪ್ರವೇಶಿಸಿ ಸ್ವಾಮಿಯ ಕೃಪೆಗೆ ಮಾತನಾಡುತ್ತಾರೆ ಈ ಸಂದರ್ಭದಲ್ಲಿ ಸ್ವಾಮಿಯವರಿಗೆ ಅತ್ಯಂತ ಪ್ರಿಯವಾದಂತಹ ಕನಕಾಭಿಷೇಕ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಡಿಸಲಾಗಿದೆ ಕೇವಲ ನಲವತ್ತು ಸಹ ನೀವು ಪ್ರಾವತಿಸಿ ನಾವೇ ತನ್ನ ಸಹಸ್ರದಿಂದ ಸ್ವಾಮಿ ಅವರಿಗೆ ಕನಕಾಶ ಮಾಡಬಹುದು ಕೌಂಟರ್ನಲ್ಲಿ ಟಿಕೆಟ್ಗಳು ಲಭ್ಯ ಇದೆ ಹಾಗೆಯೇ ಕನಕ ಮಾಡುವ ತೋರಿಸಿ ಪ್ರಸಾದಿ गोविन्दृन्दा हरि गोविन्दन गोविन्दो बृन्दहरि ये काम नहीं करता। हां।